ಸತ್ಯ ಕಾಂತ ಸುಳ್ಳು.
ಬಾ ಬಾ
ಇವಾಗ ಏನ್ ಮಾಡ್ಬೇಕು
ಬಾ ಈಗ ಬಾಬಾ ಬೇಡ.
ಇವಾಗ ನಾವೇನ್ ಮಾಡ್ಬೇಕು ಹೇಳು?
script
ನೀ ಕೊಡೆ ಮಡ್ಚ.
ನಾನ್ ಬರದೇ ಬೇಡ ಕಣ, ನೀ ತೆಗಿ.
ಏನ್ ಮಾಡಿದೆ ಈಗ ಹೇಳು, ಏನ್ ಹೇಳು?
ಬಾ ಬಾ ಖುಷಿ.
script ಕಣ.
ಅದೇ ಏನು ಇರಮ್ಮ, ಈಗಲೇ ರೆಕಾರ್ಡ್ ಮಾಡ್ಬೇಡ.
ಎಲ್ಲ ಕೈಯ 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 ಅನ್ಕೊಂಡ್ ಕೂತ. ಏನ್ ಗೊತ್ತಾ? ಹಾ, ಈಗ ನಾವು ಒಂದ್ ವಿಡಿಯೋ, ಏ ನೀನ್ ನೆಟ್ಟಿಗಿಲ್ ಕೇಳಿಸ್ಕೊ, ಇಲ್ಲಿ ಒಳ್ಳೆ ಹೆಂಗಸ್ರು ಕಂಡಾಗ ಛತ್ರಿ
ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಂಗೆ
ಛತ್ರಿ
ಇಟ್ಕೊಂಡ್ ಕೂತಿದ್ಯಲ್ಲ,
ಇಟ್ಕೊ, ಬಿಸಿಲು ಬಿಸಿಲು ಹಂಗೆ ಇಟ್ಕೊ.
ಸರಿ ಬಿಡಾತೆ
ಏನ್ ಗೊತ್ತಾ ಬೈ?
ಹೇಳಿ ಹೇಳಿ.
ತಗ್ ತಿಕ್ಕಿಕೊಂಬಿಡತ್ತೆ. ಏ ಏನ್ ಎಸಿತೀಯ?
ಅಲ್ಲ ಸ್ಕ್ರಿಪ್ಟು ಬಿಡಿ ಬೈ, ಆಯ್ತು ಅದು ಬಿಡಿ ಬೈ.
ಅವಾಗ್ಲಿಂದ ಎಷ್ಟ್ ಸತಿ ಮತ್ತೆ ಯಾಕೆ ಛತ್ರಿ ತಂದೆ?
ಅದು script
ಬಿಡಾತೆಗೆ ಮಡ್ಚಿಕ್ತೀನಿ.
ಇಲ್ಲ ತಂದ್ರೆ
ಹೇಳ್ರಿ,
ಓ ಏಯ್
ಇನ್ನೊಂದ್ಸಲ ಇಸ್ಕ.
ಒಬ್ಬೊಬ್ರು ಒಂದೊಂದು script ಹೇಳ್ರಿ, ಮಾಡೋಣ ಏನ್ರ ಒಂದು ವಿಡಿಯೋನ.
ದೆಂಗಿ ಬೇಬಿ.
ಎಲ್ಲ ಚಿತ್
ಏ ನಾನು ಹೇಳೋ script ಕೇಳಿಸ್ಕೊಳ್ರಿ ಫಸ್ಟು.
ಸರಿ ಬೈ, ನೀವ್ ಹೇಳ್ರಿ, ಆಮೇಲೆ ನಾನು ಹೇಳ್ತೀನಿ, ಆಮೇಲೆ ನಾನು ಹೇಳ್ತೀನಿ.
ಒಬ್ಬ ನೋಡ್ರಿ ಛತ್ರಿ. ಏ ನಾನು ಯಾವಾಗ್ಲಿಂದ ಹೇಳ್ತೀನಿ ಅಂತ ಇರೋದು.
ನೀವ್ ಹೇಳ್ತಾನೆ ಇಲ್ಲ, ಫಸ್ಟ್ ಹೇಳ್ರಿ ಆಮೇಲೆ. ನಾನು ಒಂದು ಎರಡು ಮೂರು.
ಏ ಬಾಯ್, ನಾನು ಅವಾಗ್ಲೇ ಹೇಳ್ಬೇಕು ಅಂತಾನೆ ಬಂದ.
ಇವಾಗ ಅದ್ ಬಿಟ್ಟಾಕ, ಇವಾಗ ಹೇಳು.
ಬೆಕ್ಕಡ್ಡ ಬಂತ, ಈಗ ಛತ್ರಿ ಬಂತು.
ಥೋ, ಎಲ್ಲ ಚಿತ್ರದಿಂದ ಆಗಿದ್ದು.
ಏ
ಥತ್
ನೀನು
ಏ ನಿನ್ ಛತ್ರಿ ಆದ್ರೆ ಏನಂತ ಏನ್ ಇಕ್ಕಂಗ್ ಕೂತಿದ್ನಲ್ಲಿ?
ಸಾರಿ ಬೈ, ಅವಾಗ್ಲೇ ಹೇಳಿದ್ರಲ್ಲ ಇನ್ನೊಂದು script
ಒಂದ್ ನಿಮಿಷ ಬಾಯ್, ನೀವು ಕಲ್ಲ ಕಡಿಗೆ ಎಸಿತೀರಾ?
ಅಯ್ಯೋ ಬೈ, ಇದರಿಂದ ಏನೋ script ಸಿಗುತ್ತಾ ಅಂತ ನೋಡ್ತಾ ಇದ್ದೀನಿ.
ಏ ಕಲ್ಲಲ್ಲಿ ಏನ್ script ಇರುತ್ತೆ ಅಲ್ಲಿ ಕೂತ್ಕೊ, ರೊಟ್ಟೆ ಕಟ್ಕೊ.
ಬೈ. ಇವತ್ತೆಲ್ಲ script ನಾನು ಹೇಳ್ತೀನಿ ಬೈ, ಕರೆಕ್ಟ್ script.
ತಡ್ರಿ, ಅವ್ರು ಹೇಳಲಿ, ಆಮೇಲೆ ನಾವು
ಒಂದು ಬೆಕ್ಕು ಬೈ, ನೀ ನೀ ಇವನು ಹುಡುಗಿ ವೇಷ ಹಾಕ್ಲಿ.
ಏ ತಡಿಯೋ, ನಾನು ಹೇಳ್ತೀನಿ ಅಂತ ಬಂದೆ ತಾನೆ, ನಾನ್ ತಾನೇ script ಹೇಳ್ತೀನಿ ಅಂತ
ಏ ಆಗ್ಬೇಕಾ?
ಸರಿ ಹೇಳಪ್ಪ ಹೋಗ್ಲಿ
ಹೇಳಿದ್ದು.
ಫಸ್ಟ್ ಒಬ್ಬೊಬ್ರು ಒಂದೊಂದು ಹೇಳ್ರಿ.
ಏ ಆ ಬೆಕ್ಕನ್ ತಗೊಂಡು ಏನ್ ಮಾಡ್ತೀಯ ಅಲ್ಲೇ?
ಅಲ್ಲ, ಅವ್ನು ಬೆಕ್ಕು ಅಂದಲ್ಲ, ಅದಕ್ಕೆ ತೋರಿಸ್ತೆ ಆ ಬೆಕ್ಕು ಅಂತ.
ಬೈ. ನೀವು ನಿಮ್ದು script ಚೆನ್ನಾಗಿತ್ತು ಬೈ.
ಓಹೋ, ಬೆಕ್ಕು ತೋರ್ಸಿಕಳ ಅವನಿಗೆಲ್ಲೋ.
ನಂದೇ ಚೆನ್ನಾಗಿತ್ತಪ್ಪ, ಇವ್ರು ಬರೀ
ಇಲ್ಲ ನಿಂದು ಕಾಪಿ ಕಣಮ್ಮ, ಆ ಪೇಂಟಿಂಗ್ ಎಲ್ಲ ಕಾಪಿ ಅದು.
ಎಲ್ಲ ನೀವು
ಅಲ್ಲ ನಾನು ಹೇಳದ್ನಾ? ನಾನು ಇನ್ನೂ ಏನು ಹೇಳಲ್ಲ.
ಅವಾಗ ಇನ್ನೂ ಹೇಳ್ದೆ ನೀನು, ನಾನು ಕೇಳಿಸ್ಕೊಂಡೆ ಬೈ.
ಏ
ನಾ ಅವ್ರು ಹೇಳಲಿಲ್ಲ, ನಾನು ಕೇಳಿಸ್ಕೊಂಡೆ ಬೈ, ಹೇಳ್ದೆ.
ಥೋ, ನಾನು ರೀಲ್ಸ್ ನೋಡಿದ್ ಕಂಡ್ರೋ, ಅದ್ ನಾನು script ಹೇಳಿಲ್ಲ
ನೋಡ್ಸಿದ್ ನೋಡಿದ್ದೇನು ಮಾಡೋದ್ ಬೇಡ, ನೋಡಿದ್ ಬೇಡ ಬೈ.
ಮಗ.
ಹಾ ಹೊಸ್ದಾಗಿ ಬೈ,
ಫುಲ್ ಕಟ್ ಮಾಡೋದು ಬೇಡ, ಸುಮ್ಮನೆ ಹೊಸದು ಹೊಸ.
ಹೊಸಾದಿದು, ಹೊಸ ಹೊಸದಾಗಿ ಹೊಸ ಹೊಸದಾಗಿ ಹೇಳ್ರಿ, ಹೊಸ ಹೊಸದಾಗಿ.
ಶುಶ್ ಶುಶ್ ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಎಲ್ಲರೂ ಒಟ್ಟಿಗೆ ಮಾತಾಡಿ.
ತಡ್ರಿ ತಡ್ರಿ, ನಾನು ಹೇಳ್ತೀನಿ ತಡ್ರಿ.
ಏ ಒಂದ್ ನಿಮಿಷಪ್ಪ, ನಾನೇ ಫಸ್ಟ್ ಹೇಳೋಣ?
ಹೇಳ್ರಿ ನೀವು, ಹೇಳ್ರಿ ಬೈ, ನೀವ್ ಹೇಳ್ರಿ, ನೀವ್ ಹೇಳ್ರಿ.
ನಾನೇ ಹೇಳ್ತೀನಿ. ಹಾ ಅಡ್ಡ ಬರ್ಬೇಡ.
ವಿಡಿಯೋ ಮುಗಿಯೋಷ್ಟಕ್ಕೆ ಮಲೇರಿಯಾ ಬಂದ್ಬಿಡುತ್ತೆ.
ಏ ಅವನ ನೀನೇ ಹೇಳ್ತಿರೋದು, ಹೇಳು ಬೇಗ.
ಏ ಸೊಳ್ಳೆ ತಾನೇ ಕಚ್ಚಿರೋದು, ಅದಕ್ಕೆ ಯಾಕೆ ಹಂಗ ಆಡ್ತಿದ್ಯಾ?
ಇಷ್ಟು ಸೊಳ್ಳೆನೆ ಸಾಕು, ಡೆಂಗಿ ದೇವ್ರು ಮಾಡುತ್ತೆ.
ಏ ಥೂ, ಸೊಳ್ಳೆದ್ ಯಾಕೆ ಈಗ ಬಿಡು ಇಲ್ಲಿ ಫಸ್ಟ್. ಏ ಇದು ಬೇರೆ ಬಂತು ಬೈ.
ಓಕೆ ಸರ್,
ಏ ಬೈ, ಅದು ಏ ಅದು ಮನ್ಗಾಕ್ ಬಿಡಲ್ಲ, ಹೊಡೆದೊಡ್ಸಿ ಅದನ್ನ.
ನಮ್ ಎಲ್ಲರಿಗಿಂತ ಅದೇ ಚಂದ.
ಅಮ್ಮ ನಾನು ಬೆಕ್ಕು ಅನ್ನತ್ತೆ ಬಂದ್ ನೈಟ್ ಆಯ್ತಲ್ಲ.
ಏ ಆನಿಮಲ್ ಅಥಾರಿಟೀಸ್ ಬಂದ್ಬಿಡ್ತಾರೆ, ಹುಷಾರು, ಡೆಂಗಿ ದೇವ್ರು ಮಾಡ್ಬಿಡ್ತಾರೆ.
ಏಯ್
They will fuck you and made you god.
ಏ ಇವನೇನೋ ಮಾಡ್ತಾವನೆ, ವಿಡಿಯೋ ಇನ್ನೂ ಮಾಡ್ತಾ. ಲೇ ನಾ script ಹೇಳ್ಬೇಕಾರೆ ಮಾಡು.
ಅಯ್ಯೋ, ನಿನ್ ಕಷ್ಟ, ನಿನ್ ಕಣ್ಣೀರು, ಇಷ್ಟು ದಿನ ಹೆಂಗೆ ನಿನ್ ಜೀವನ ಮಾಡ್ತಿದ್ಯಾ ಅರುಣ? ಒಬ್ರತ್ರ ಆದ್ರೂ ಹೇಳ್ಕೊಂಡ ಅರುಣ ನಿನ್ ಜೀವನದ?
ನಾ script ಹೇಳ್ಬೇಕಾರೆ ಮಾಡು.
ನಾನು ಬೆಕ್ಕು
ಹಲೋ,
ಆಫ್ ಮಾಡ್ಬೇಡ ಅಂತ ಹೇಳಿದ್ ನೀವೇ.
ಬೈ, ಆ ಬೆಕ್ ಬರುತ್ತಲ್ಲ ಬೈ, ಬೈ ಇದು ಬೈ script ಚೆನ್ನಾಗೈತೆ.
ಆಯ್ತಾ? ಆಯ್ತಾ ಬೇಬಿ?
ಆ ಬೆಕ್ಕು ಯಾವಾಗ್ಲೂ ಬರ್ತೈತೆ, ನಾ ಮಾಡ್ಬೇಕಾರೆ ಬಂದ್
ಆಯ್ತು, ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ.
ಅವನ್
ಬಂದು ಯಾವಾಗ್ಲೂ ಹೋಗುತ್ತಲ್ಲ, ಅಮ್ಮ ನಾನು ಬೆಕ್ಕು ಆ ತರ ಹಾಕ್ಬಿಡೋಣ ಚೆನ್ನಾಗಿರತ್ತೆ.
ವಾ ಬೈ, ನೀವೆಲ್ಲ ಆನಿಮಲ್ ಸೇವಿಂಗ್ ಅಲ್ಲಿ ಇರ್ಬೇಕಿತ್ತು ಬೈ.
ಇದು ಇದು ನ್ಯಾಷನಲ್ ಜಿಯೋಗ್ರಫಿ ಹಾಕೋಣ.
ಹಾ
ಕಾಂಗ್ರೆಸ್ದು ಕಾಂಗ್ರೆಸ್ದು ಬಿಜೆಪಿ ಸರಿ ಇರಲ್ಲ ಅಂತ ಕಾಂಗ್ರೆಸ್ದು ಕಾಂಗ್ರೆಸ್ ಮಾಡೋಣ.
ಅದೇನ್ ಬೇಡಪ್ಪ,
ಕಾಂಗ್ರೆಸ್
ಇದೊಳ್ಳೆ ಹೆಂಗಸ್ರ ಹತ್ತಂಗ ಅಳ್ತಿರುತ್ತೆ, ಅದ್ನ ಯಾಕೆ ಅಡ್ಡ ತಗೊಂಡ್ಬಂದಿದ್ದು?
ಅದು ಅಮ್ಮ ನಾನು
ಅದಕ್ಕೆ ಯಾಕ್ರೋ
ಏಯ್
ಬೆಕ್ಕು
ಬೈತಿದ್ದೀರಾ?
ನಡಿ ಆ ಕಡೆ ನಡಿ.
ಮಾಡಕ್ಕಾಗ್ದಾರು ಮನೆಯವರೆಲ್ಲ ಮಾತಾಡದಂತೆ, ಅದಕ್ಕೆ ಯಾಕೆ ಬೈತಿದ್ಯಾ?
ಅಲ್ಲ, ಅದಕ್ಕೇನು ನಿನ್ ಕೆಲಸ ಇಲ್ಲಿ? ನಾವು script ಬಗ್ಗೆ ಹೇಳ್ತಿದ್ದೆ.
ಬೈ
ಏ ಯಾವ್ದೌದು script?
ನ್ಯಾಯ ಜ್ಞಾನಿ ಅಣ್ಣ ಹೇಳು
ಏನ್ ಹೇಳುದು?
script.
ಹೇಳ್ರಿ.
ನಾನು script ಯಾರು ಒಪ್ಪಲ್ಲಪ್ಪ ಇಲ್ಲಿ.
ಏಯ್ ಇಲ್ಲಿ
ಹಾ, ನಿನ್ ಗ್ಯಾಂಗಲ್ಲಿ ಒಬ್ಬ ನೀನಂತ ಇದ್ದೆ ತಾನೆ ಹೇಳಿ.
ಅಲ್ಲ, script ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅನ್ಬೇಕು. ಅದ್ ಬಿಟ್ಬಿಟ್ಟು ಇಷ್ಟೊಂದೆಲ್ಲ ಮಾತು
ಒಪ್ಪಲ್ಲ ಗುರು,
ಒಪ್ಪಲ್ಲ ಅಂದ.
ಏನ್ ಗೊತ್ತ? ಏ ಬಾಯ್, ನೀವು ಕಲ್ಲ ಕಡೆಗೆ ಎಸಿತೀರ ತೆಗೆ.
ಸೊ ಬೈ ಅದೇನ್ ಗೊತ್ತಾ, ನೆಲ ಕ್ಲೀನ್ ಮಾಡ್ತಿದ್ದೆ ಕೂತ್ಕೊಳಕ್ಕೆ.
ಇಲ್ಲಿ ಇಲ್ಲಿ ಕೂತ್ಕೊಳಕ್ಕೆ ನೀವು ಕ್ಲೀನ್ ಮಾಡಿ
ಅರ್ಥ ಕ್ಲೀನ್ ಮಾಡ್ತಾ ಇದೀನಿ ನೀ ಬೈ. ನಿಮ್ಮಂಥವ್ರು ಇರೋದ್ರಿಂದಾನೇ ಬೈ ಜನ ಬದುಕ್ತಿರೋದು.
ಅದು ಕಳೆ ನೋಡ್ರಿ, ಅದಕ್ಕೋಸ್ಕರ.
ಓ script script
ಅಲ್ಲ ಕಣಪ್ಪ.
ಬೈ script ಹೇಳ್ತೀನಿ ಅಂತ ಹೇಳ್ತೀನಿ ನೀವು.
ನಾ script ಹೇಳಕ್ ಬಂದಾಗೆಲ್ಲ ಮಧ್ಯದಲ್ಲಿ ಇವ್ನು ಬೇರೆ ಮಾತಾಡಿ ಛತ್ರಿ ತಗಂತಾನ, ಅಲ್ಲಿ ಮತ್ತೆ ಎರಡು ನಿಮಿಷಕ್ಕೆ ತಂದಿಕ್ಕೆ ಅಂತ ಇವಂದ್ ಒಳ್ಳೆ ಆಯ್ತು. ಇವ್ನು ನೋಡ್ರೆ ಬೆಕ್ಕು ನಂದು, ಬೆಕ್ಕಿ ಛತ್ರಿ ನಂದು.
ಏ ಒಂದು ನಿಮಿಷ ಎಲ್ಲ ಫೋನ್ ಬಂದಿದೆ.
ನೋಡಿ ಫೋನ್ ಬಂತು. ಯಾರಿಗೆ ಹೇಳೋಣ script ನಾವು?
ಗನ್ನು
ಚಂದ್ರಣ್ಣ, ಹಲೋ ಹಲೋ.
ಬೈ ಸೊಳ್ಳೆ.
ಸೊ ಮೊಬೈಲ್ ಮೊದಲು ಬೇರೆ ತಗೋಬೇಕು.
ಹಾಂ
ನಡಿ ಈಗ ಹೋಗ್ಬರೋದು.
ಐ ನೀನು ಮೊಬೈಲ್ ತಗೊಳೋದೇ ತಗ, ಐದು ವರ್ಷದಿಂದ ಅದೇ ಫೋನ್ ಯೂಸ್ ಮಾಡ್ತಿದ್ಯಾ.
ಆಯ್ತಾ?
ಇದು ನಾಲ್ಕು ವರ್ಷ ಆಯ್ತು ಇನ್ನು.
ಅಲ್ಲಲ್ಲ, ಟ್ಯಾಂಕ್ tank ಇಚ್ಚಿನ.
ಏ script,
ಆಯ್ತು, ಜಾಸ್ತಿ ತುಂಬೋಗುತ್ತೆ, ಆಫ್ ಮಾಡು.
ಅಲ್ಲ, ಅದ್ರಲ್ಲಿ ಯಾವ್ದು ಬೇಕು ಅದನ್ನ ಎತ್ಕೊಳೋಣ.
ಏ ಇನ್ನೊಂದ್ಸಲಿ ನಿಮ್ಗೆ ಏನಾರು script ಅಂದ್ರೆ ಮಕ್ ಕೊಡಿರಿ ನಂಗೆ, ನನ್ ಮಕ್ಕ ತೋರ್ಸು.
ಏ ಬಾರ, ಇವರೊಬ್ಬ ಇದ್ದೇ ಇರ್ತಾನ ಬಿಡಮ್ಮ.
ಏ ಅವನು ಹೋಗ್ಲಾರ ಏನಂತ.